ನೋಡಿದ್ರಿಯಾ ಸಾ, ನೋಡಿದ್ರಿಯಾ ಸಾ, ಹೆಂಗ್ ಮಾತಾಡ್ತಾಳೆ ನೋಡಿದ್ರಿಯಾ? ಪೊಲೀಸರು ಅನ್ನೋದುವೇ ಒಂದು ಗೌರವ ಇಲ್ದೇನೆ ಇವಳು ವಾರಗಿತ್ತಿ ಅಂತ ಕಿತ್ತದ್ ಬಜಾರ್ ಮುಂಡೆ ಇವಳು, ಅವಳು ರೋಹಿಣಿ ಅನ್ನೋಳು. ನಾನು ಹೇಳ್ತಿದ್ದೀನಿ, ನೀವು ನಂಬ್ರಿನಿಲ್ಲ ನೋಡಿ ಹೆಂಗ್ ಮಾತಾಡಿದ್ಲು ಅಂತ ಅಂದ್ಬಿಟ್ಟು ನನ್ನ ಮಗಳಿಗೂ ಹಂಗೆ ಉಗ್ದುಪ್ಪನ ಕೈ ಕಳ್ಸಿದ್ಲಲ್ಲ ಸಯ್ಯ. ಹಾಂ, ಹೇಳಿ ನೀವೇ ಸರಿಯಾ ಅಂತ. ಹಾಂ, ಎಲ್ಲ ನಾಟಕ ಆಡ್ಕೊಂಡು ಅಪ್ಸ್ಕೆಂಡ್ ಆಗ್ಬಿಟ್ಟಿರೋದು ಅವರು. ಓಡಾಗೋ ತಪ್ಪಿಸ್ಕೊಳ್ಳೋದು ಅಂದ್ಬಿಟ್ಟು ಹಿಂಗೆ ಆಸ್ಪತ್ರೆ ನಾಟಕ ಆಡವ್ರೆ. ಗಂಡು ಮುಂಚೆನೂ ನಾಟಕ ಆಡವ್ರೆ ಸಾ. ಅದಕ್ಕೆ ಗಂಡು ಹಂಗೆ ಹೇಳಿರೋದು. ಹ್ಞೂ, ನನ್ನ ಮೊಮ್ಮಗನ ಮುಂಚೆರಿ ನಾಟಕ ಆಡ್ಕೊಂತ ಎದೆ ನೋವು ಅಂತ ಬಿತ್ಕಂದ್ರೆ ಆ ಗಂಡು ನಮ್ಮ ಅಜ್ಜಿಗೆ ಎದೆ ನೋವು, ನಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂತ ಅನ್ಕಂದದೆ. ಅದರಲ್ಲಿ ಆ ಗಂಡೇನು ತಪ್ಪಿದ್ದು, ಆ ಗಂಡು ಇರೋದು ಹೇಳೋದೆ. ಈ ನಾಟಕಗಳೆಲ್ಲ ಮೊಗಿನ ಮುಂಚರಿ ಮಾಡವ್ರೆ ಇವರು.
ಏನಮ್ಮ ಹೇಳ್ತಿದ್ದೀರಾ ನೀವು? ಮೊಗಿನ ಮುಂಚರಿ ನಾಟಕ ಮಾಡ್ತಾರ?
ಹ್ಞೂ ಸಾ, ನಾಟಕ ಮಾಡಿದ್ರೆ ಇನ್ನೇನು ಮಾಡ್ತಾರೆ ಸರ್? ನಾಟಕ ಕರಾಗತ ಆಗ್ಬಿಟ್ಟದೆ ಅವ್ರಿಗೆ. ಅಂತ ನನ್ನ ಮಕ್ಕಳು ಸಾ, ಅಂಥವ್ರಿಗೆ ಎಣ್ಕೊಬಿಟ್ಟು ಹಾಳಾದಿ ನಾನು.
ಅಲ್ಲ ಕಣ್ರಮ್ಮ, ಅವ್ರು ನೋಡಿದ್ರ ಹಂಗೆ ಹೇಳ್ತಾರೆ, ನೀವು ನೋಡಿದ್ರೆ ಹಿಂಗೆ ಹೇಳ್ತಿದ್ದೀರಿ. ಆ ನಾನು ಇಬ್ರದ್ನೂ ಅಭಿಪ್ರಾಯಗಳು ತಗೊಳ್ಳೋದಿಲ್ಲ. ಫಸ್ಟ್ ನಾನು ಕನ್ಸಿಡರ್ ಮಾಡೋದು ಊರುಗಳವ್ರದ್ದು, ಊರಲ್ಲಿರೋ ಜನಗಳ್ದು ಕೇಳ್ತೀನಿ. ಏನ್ ಹೇಳೋರು ನೋಡೋದ, ಊರಲ್ಲಿರೋ ಜನದ ಮೇಲೆ ಡಿಸೈಡ್ ಮಾಡ್ತೀನಿ.
ಅಯ್ಯಯ್ಯೋ, ಊರಲ್ಲಿರೋ ಜನ ಅಂದರೆ ಎಲ್ಲ ಅವ್ರ ಪರವಾಗಿ ಮಾತಾಡ್ತಾರಲ್ಲ. ಹಾಂ, ಅವ್ರು ಇದ್ದಿದ್ದಂಗೆ ಹೋಗ್ಬಿಡ್ತಾರೆ ಜನಗಳು. ಏನಪ್ಪ ಮಾಡೋದು ಈಗ? ನಾವೇ ಸಿಗಾಕತ್ತೀವಿ. ಸಾರ್ ಕೇಳಿ ಸಾರ್, ಬೇಕಾದ್ರೆ ಕೇಳಿ ಸಾರ್, ಈ ಮನೆಯವ್ರನ್ನೇ ಕೇಳಿ ಸಾರ್, ಇಲ್ಲಿರೋರ್ನೇ ಕೇಳಿ ನೋಡಿ ಸರ್. ಅವ್ರು ಎಂಥವ್ರು, ಅವ್ರ ಮನೆತನ ಎಂಥದ್ದು ಅಂತ ಹೇಳ್ತಾರೆ. ಬೇಕಾದ್ರೆ ನನ್ನ ಮಗಳನ್ನ ಕೊಟ್ಟು ಹಾಳಾದಿ ಸರ್ ನಾನು. ಇಲ್ಲೇ ಕೇಳಿ, ಈ ಮನೇಲೇ ಕೇಳಿ ಬೇಕಾದ್ರೆ. ಇಲ್ಲೇ ನೀ ನಿಜಾಯ್ತಿ ಇಲ್ಲೇ ಗೊತ್ತಾಯ್ತದೆ ನಿಮಗೆ. ಅಯ್ಯೋ, ನಮ್ಮ ಅವ್ವ ಯಾಕೆ ಹಿಂಗೆ ಆಡ್ತಿದ್ದಾಳು ಕೇಳಿ ಕೇಳಿ ಅಂತ ಕೇಳ್ದಾಗ ಅವರು ಹೇಳ್ಬಿಡ್ತಾರಲ್ಲ. ಅಯ್ಯೋ, ಅವ್ವ ಏನಮ್ಮಿ ಅವವು, ಇಲ್ಲಿ ಕೇಳಿ ಕೇಳಿ ಅಂತಿದೆ ಎಲ್ಲ. ಕೇಳ್ದವ್ರು ಇರೋದು ಹೇಳ್ಬಿಡ್ತಾರೆ. ಆಮೇಲೆ ನಾವೇ ತಾನೇ ಸಿಗಾಕಳದು, ಗೊತ್ತಾಗಕ್ಕಿಲ್ವ ನಿಂಗೆ? ಬಾಯಿ ಮುಚ್ಕೊಂಡು ನಿಂತ್ಕಮ್ಮಿ, ನಂಗೆ ಗೊತ್ತಿಲ್ಲ, ನಂಗೆ ಬುದ್ಧಿ ಇಲ್ವಾ? ಸರ್ ನಡೀರಿ ಸರ್, ನೀವೇ ಈ ಮನೆಯವ್ರು ಕರೀರಿ, ಈ ಮನೆಯವ್ರು ಕರೆದ್ಬಿಟ್ಟು ಕೇಳಿ ಸರ್.
ಸರಿ ಇರಮ್ಮ.
ಅವವು ಅವವು ನಿಂತ್ಕೊಲಿ, ಈ ಕಡೆ ತಿರ್ಕೋ. ಏನಮ್ಮಿ ಒಳೆ, ಇದಕ್ಕೆ ಹಿಂಗೆ ಆಡ್ತಿದ್ದೆ ನೀನು? ಅಲ್ಲ ಕಣವ, ನಿನ್ನ ದಡ್ಡು ಅಂದ್ರ ಜಾಂಡ್ರು ಅಂದರವ. ಈಗ ನೀನು ಅವ್ರು ಕರ್ಸ್ಬಿಟ್ಟು ತೋರ್ಸಿದ್ರೆ ಗೊತ್ತಾಗಲಿಲ್ವಾ? ಎಲ್ಲ ಹೇಳ್ತಾರೆ, ಇರೋದಿದ್ದಂಗೆ ಹೇಳ್ತಾರಲ್ವ ಜನಗಳು. ಏನ್ ಮಾಡಿ ಅಲ್ಲ ಕತ್ ಅಯ್ಯ ಅಲ್ಲ ಕಣಮಿ, ನನ್ಗೆ ಅಷ್ಟು ಬುದ್ಧಿ ಇಲ್ವಾ? ಇಲ್ಲೇ ಕೇಳ್ರಿ, ಈ ಮನೆನೇ ಕೇಳ್ರಿ ಅಂತ ಯಾಕೆ ಹೇಳ್ದಿ? ಇದು ಯಾರ ಮನೆಯವಳು? ಜಲ್ಜಿ ಮನೆ ಕಣಮಿ. ಜಲ್ಜಿಗೂ ನಿಮ್ಮ ಅತ್ತೆಗೂ ಆಗದೇ ಇಲ್ಲ, ಕಾಳ್ಗನೆ ನಡೆದವೆ. ಈಗಲೂ ದೊಡ್ಡ ಜಗಳನೇ ಆಡವ್ರೆ ನಮ್ಮ ವಿಷಯಕ್ಕೆ. ಈಗ ಅವಳು ಅವಳ ಪರವಾಗಿ ಹೇಳಾರ. ಜಲ್ಜಿನೊಬ್ಬಳನ್ನ ಕರೆದ್ಬಿಟ್ಟು ಅವಳ ವಿರುದ್ಧ ಏಳಿಸ್ಬಿಟ್ಟು, ನೋಡಿ ಸರ್ ಎಷ್ಟು ಜನ ಕೇಳರಿ, ಒಬ್ರು ಕೇಳಿದ್ರಿ ತಾನೇ ಸಾಕ್ಷಿ ಸಿಗ್ತಾರ ನಿಮಗೆ, ಅವಳು ಸರಿ ಇಲ್ಲ ಸರ್, ಅವ್ರ ಮನೆ ಸರಿ ಇಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು ಕರ್ಕೊಂಡು ಹೋಗೋದ ಕಣಮಿ ಆಸ್ಪತ್ರೆಗೆ ಅರೆಸ್ಟ್ ಮಾಡಿಸ್ಕ ಹಂಗೆ ಕರ್ಕೊ ಹೋಗೋದ ಆಸ್ಪತ್ರೆಯಿಂದ ಲೋಪರ್ ಮುಂಡಾರ. ಅದಕ್ಕೆ ನಾನು ಈ ಮನೆ ತವೆ ನಿಂತ್ಕಂದ್ರಲ್ಲ, ಈ ಮನೆ ತವೆ ಕೇಳಿ ಕೇಳಿ ಅಂದಿದ್ದು. ಇಲ್ಲಾಂದ್ರೆ ಅಷ್ಟು ಧೈರ್ಯವಾಗಿ ಹೇಳ್ತಿದ್ನ. ಈಗ ಜಲ್ಜಿ ಬತ್ತಾಳೆ ನೋಡು, ಜಲ್ಜಿ ಬಂದು ಇರೋದೆಲ್ಲ ಒದರ್ತಾಳೆ, ಸರಿ ಇಲ್ಲ ಮಾಡಲ್ಲ ಅಂತ. ಆಗ ನಮಗೆ ತಾನೇ ಪ್ಲಸ್ ಆಗೋದು, ನಿಮ್ಗೆ ಏನು ಗೊತ್ತಾದ್ದು? ಸುಮ್ಮನೆ ನಿಂತ್ಕೊ ನೀನು. <laughs> ಅವ ಹಂಗ ಅವ ನಿಂಗೂ ಪಿಲಾನ್ ಮಾಡಕ್ ಬತ್ತೆ ಕಣವ. ಭಾಳ ತಲೆ ಓಡಿಸಿದೆ ಬಿಡು ಈ ಕ ಇದ್ರಲ್ಲುವೆ, ಈ ಟೈಮಲ್ಲುವೆ. ಹಾಂ ಬಿಡವ, ಒಳ್ಳೇದೇ ಆಯ್ತು. ಮತ್ತೆ ಈ ಜಲ್ಜಿ ಈ ನಮ್ಮ ಅತ್ತೆ ವಿರುದ್ಧನೇ ಹೇಳೋದು ನಮಗೂ ಸರಿ ಐತದೆ. ಒಬ್ಬಳ ಕೈಲಿ ಒಬ್ಬಳ ಕೈಲಿ ಏಳಿಸ್ಬಿಟ್ಟು ಕರ್ಕೊಂಡೋಗದವ ಅವ ಇನ್ನ. ಹ್ಞೂ ಅಷ್ಟೇ.
ಮನೇಲಿ ಯಾರಿದ್ದೀರಾ? ಯಾರಿದ್ದೀರಾ ಮನೇಲಿ?
ಸರ್, ಹೇಳಿ ಸರ್, ಪೊಲೀಸರು ತಾನೇ ನೀವು? ಹೇಳಿ, ನಾನೇನು ತಪ್ಪು ಮಾಡಿಲ್ಲ ಸರ್, ನಾನೇನು ಮಾಡಿಲ್ಲ. ಅಯ್ಯೋ ಅವ್ವ, ಏನವ ನಾನೇನು ತಪ್ಪು ಮಾಡಿಲ್ಲ ಮಾಡಿಲ್ಲ ಅಂತವಳೆ. ಅಯ್ಯೋ, ಕುಸ್ತಿಗೆ ಬಿದ್ದಿದ್ಲಲ್ಲ, ಅದಕ್ಕೆ ನಮ್ಮ ಮತ್ತೆ ಕಮ್ ಕಂಪ್ಲೇಂಟ್ ಕೊಟ್ಟು ಕರ್ಸಿದಾಳೇನೋ ಅಂದ್ಬಿಟ್ಟು ಎದ್ರಕೊಬಿಟ್ಟವಳೆ ಅನ್ಸುತ್ತೆ. ಏಳವೆ ಏಳೋ ಹೊಸಿ ಏನಾರ. ಅಯ್ಯೋ ಅಮ್ಮ, ನೀವೇನು ತಪ್ಪು ಮಾಡಿದಾರಿ? ನೀವೇನು ಮಾಡಿಲ್ಲ. ಆ, ಏನೋ ಪೊಲೀಸರು ಬಸ್ಸಿಗೆ ದಿನ ಕೇಳ್ಬೇಕಂತೆ ನಮ್ಮ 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 ಬೀಗ್ರ ಬಗ್ಗೆ ಒಂಚೂರು ಹೇಳಿ.
ಏನಮ್ಮ, ಆಗ್ಲಿಂದ ನೀನೇ ಮಾತಾಡ್ತಾ ಇದ್ಯಾ? ಬಾಯಿ ಮುಚ್ಕೊಂಡು ನಿಂತ್ಕಮ್ಮ, ನಾನ್ ತಾನೇ ಕೇಳ್ಬೇಕಾಗಿರೋದು. ನೀನೇ ಎಲ್ಲನೂ ಹೇಳಿದ್ರೆ ಅವ್ರು ನಾನ್ ಕೇಳ್ತೀನಿ, ನಾನ್ ಕೇಳೋ ಪ್ರಶ್ನೆಗಳಿಗೆ ಅವ್ರು ಉತ್ತರ ಕೊಡ್ತಾರೆ, ನಿನ್ಗೇನು? ನಿಂತ್ಕೋ.
ಹಾಂ, ಸರಿ ಸರ್, ಸರಿ ಸರ್, ನೀವೇ ಕೇಳಿ, ನೀವೇ ಕೇಳಿ.
ನೋಡಮ್ಮ, ಈ ಲಿಮಿಟ್ ಪೊಲೀಸ್ ಸ್ಟೇಷನಿಂದ ಬಂದಿದ್ದೀನಿ ನಾನು. ನನಗೆ ಒಂದಷ್ಟು ಇನ್ಫಾರ್ಮೇಶನ್ ಬೇಕಾಗಿತ್ತು ನಿನ್ನಿಂದ. ನಾನು ಕೇಳೋ ಪ್ರಶ್ನೆಗಳಿಗೆ ಸತ್ಯವಾಗಿ ಉತ್ತರ ಕೊಡಬೇಕು, ಸರಿನಾ?
ಹಾಂ, ಹ್ಞೂ ಸರ್, ಸರಿ ಸರ್.
ನೋಡಮ್ಮ, ಇಲ್ಲಿ ಇಬ್ರು ನಿಂತವ್ರಲ್ಲ ಅವರು ಆ ಸರೋಜಮ್ಮ ಕೃಷ್ಣಪ್ಪ ಅಂತ ಗೊತ್ತಲ್ವ ನಿಮ್ಗೆ? ಅವ್ರ ಬೀಗ್ರಂತೆ ಇವರು, ಅವ್ರ ಸೊಸೆ. ಅವ್ರ ಸೊಸೆ ಗೊತ್ತಲ್ವ ನಿಮ್ಗೆ? ಫಸ್ಟು ಸರೋಜಮ್ಮ, ಆ, ಆಮೇಲೆ ಕ ಕೃಷ್ಣಪ್ಪ ಅವರು ನಿಮ್ಗೆ ಪರಿಚಯ ಇದ್ದಾರಾ, ಗೊತ್ತಾ ನಿಮ್ಗೆ?
ಹಾಂ, ಹ್ಞೂ ಸರ್, ಗೊತ್ತು ಸರ್. ಅವರು ಇವ್ರು ಹಿರಿ ಸೊಸೆ, ಇವರು ಅವ್ರ ಬೀಗ್ತಿ ಎಲ್ಲ ಗೊತ್ತುಕೊಂಡು ಹೇಳಿ ಸರ್.
ಓಹೋ, ಎಲ್ಲ ಗೊತ್ತಂಗಾದ್ರೆ ಆ, ಸರಿ ಸರಿ. ಈಗ ನಾನೊಂದು ಕೆಲವು ಪ್ರಶ್ನೆಗಳು ಕೇಳ್ತೀನಿ ಕಣಮ್ಮ. ಇವರು ಸರೋಜಮ್ಮ ಅನ್ನೋರು ಹೆಂಗಮ್ಮ?
ಹೆಂಗೆ ಅಂದ್ರಿ ಸರ್? ಮಾಮೂಲಿ ಇರಂಗೆ ಹೆಂಗ್ಸು.
ಏನಮ್ಮ, ಅವ್ರು ಹೆಂಗ್ಸು ಅಂತ ನಂಗೆ ಗೊತ್ತಿಲ್ವಾ? ಮಾಮೂಲಿ ಅಂದ್ರೆ ನಾನ್ ಕೇಳ್ತಿರೋದು ಅವರು ಯಾವ ಥರ ಸೊಸೆ ಜೊತೆ ಹೆಂಗ್ ನಡ್ಕತಿದ್ರು ಸೊಸೆದಿರ್ ಜೊತೆ ಅಂತ.
ಸಾ ಅವಳ ಅಯ್ಯಯ್ಯಪ್ಪ, ಅಯ್ಯೋ ಈ ಹೆಣ್ಣು ಅಂದ್ರೆ ಆಗಲ್ಲ ಸರ್. ಹಿರಿ ಸೊಸೆ ಅಂದ್ರಿಯೇ ಕೆಡಿಕ ಹೊಡಿತಿದ್ಲು, ಭಾಳ ಚಿತ್ರಹಿಂಸೆ ಕೊಡ್ತಿದ್ರು ಸರ್ ಈ ಹೆಣ್ಣಿಗೆ. ಅದಕ್ಕೆ ಮನೆ ಬಿಟ್ಬಿಟ್ಟು ಹೊಂಟೋಗಿದ್ದಂತೆ. ಮನೆಗೆ ಮನೇಲೇ ಇರಲಿಲ್ಲ ಇವಳು, ಎರಡು ಮೂರು ತಿಂಗಳಿಂದ ಇಲ್ಲ ಮನೇಲಿ. ಗಂಡನ ಚಿತ್ರಹಿಂಸೆ, ಅತ್ತೆನ ಚಿತ್ರಹಿಂಸೆ, ಹೆಂಗ್ ಸಾರ್ ಇರೋದು? ಸರಿಲ್ಲ ಸರ್, ಹೆಂಗ್ಸೋಳು ಸರಿಲ್ಲ. ನೋಡ್ದ್ಯಾ? ಹಾಂ, ಅದಕ್ಕೆ ಈ ಬಾಂಬ್ ಪ್ರಯೋಗಿಸಿದ್ದು ನಾನು. ಆ, ಈಗ ನೋಡು ಸದ್ ಹೆಂಗ ತಿರಿಕತ್ತೆ ನಿಮ್ಮ ಅತ್ತೆ ವಿರುದ್ಧನೇ ಅಂತ. ಅವ್ವ, ನೀನು ಸೂಪರ್ ಕಂಡ್ಬಿಡವ. ಹಾಂ, ಒಳ್ಳೇದೇ ಆಯ್ತು ನಮಗೆ. ಇವಯ್ಯೋ ಕೇಳದ್ದು ಕೇಳಿ ಇನ್ನೊಸಿ ಸಾಕ್ಷಿ ಕಲೆಕ್ಟ್ ಮಾಡಲಿ. ನೋಡಿದ್ರ ಸರ್, ನೋಡಿದ್ರ? ಅವಮ್ಮನ ಹೇಳ್ತಾ ಇಲ್ವಾ ಅಂತ ಮುದ್ಕಮ್ಮ ಸುಳ್ಳು ಹೇಳಳ. ನೋಡಿ, ಇಂಥ ಮಾನ್ಗೆಟ್ ಬುದ್ಧಿ ಇರೋದು ನನ್ನ ಬೀಗ್ತಿಗೆ, ಬೀಗ್ತಿ ಅಂತ ಹೇಳ್ಕೋಬೇಕಾತ್. ಹೂ, ಒಳ್ಳೆ ಮುಂಡೆಗೆ ನನ್ನ ಮಗಳಿಗಿಂತ ಕಷ್ಟ ಎಲ್ಲ ಕಿರುಕುಳ ಕೊಟ್ಟು ಕೊಟ್ಟು ಮನೆಗೆ ಕಳ್ಸಿದ್ಲು ಸಾ. ನಾವು ಸುಳ್ಳು ಹೇಳ್ತಾವಿ ಏನತ್ರ ಅನುಮಾನ ದೃಷ್ಟಿಯಿಂದ ನೋಡ್ತಾ ಇದಾರೆ ಎಲ್ಲ. ಇಲ್ಲ ಸರ್, ನಾವು ಯಾಕೆ ಸುಳ್ಳು ಹೇಳಮ್ಮ ಎಣ್ಣಿರ್ತವ್ರು, ನಾವು ಯಾಕೆ ಸರ್ ಸುಳ್ಳು ಹೇಳಮ್ಮ? ನೋಡಿ ಸರ್.
ಸ್ವಲ್ಪ ಇರಮ್ಮ, ನಾನು ಕೇಳ್ತಿದ್ದೀನಲ್ವಾ ಅವ್ರನ್ನ.
ಕೇಳಿ ಸರ್, ಕೇಳಿ ಸರ್.
ಏನಮ್ಮ ಹೇಳ್ತಿದ್ಯಾ? ಅಷ್ಟೊಂದು ಕಿರುಕುಳ ಕೊಡ್ತಿದ್ರ? ಈ ಸೊಸೆಗೆ ಮಾತ್ರ ಕೊಡ್ತಿದ್ರ, ಕಿರಿಯೋಳ್ಗೂ ಕೊಡ್ತಿದ್ರ? ಇಬ್ರು ಸೊಸೆದಿರಲ್ವಾ ಅವ್ರಿಗೆ?
ಸಾರ್, ಅವಳು ಅವ್ರ ಜೊತೆಲಿ ಚೆನ್ನಾಗವಳೆ, ಅವಳು ಸರಿ ಇಲ್ಲ ಸರ್. ಬಿತ್ರಿ ಇದ್ದಂಗೆ ಅತ್ತೆ ಹೇಳ್ದಂಗೆ ಕೇಳ್ಕೊಂಡು ಅತ್ತೆ ಏನೇನು ಕೆಟ್ಟ ಬುದ್ಧಿ ಹೇಳ್ತಾಳೆ ಅದೆಲ್ಲ ಮಾಡ್ತಿದ್ಲು. ಇವಳು ಪಾಪ ಮರ್ಯಾದಸ್ತ್ರ ಮನೆಯಿಂದ ಬಂದಿರೋ ಹುಡುಗಿ ಅಲ್ವಾ. ಆಮೇಲೆ ಇವರು ಹಸಿ ರಿಚ್ ಆಗವ್ರೆ, ಹ್ಮ್, ದುಡ್ಡು ಕಾಸು ಮಳ್ಳ ಮಡಿಕೊಂಡು ಇವ್ರು ಅವ್ವ ಇದ್ದಾವಗಳಲ್ಲ, ಅದಕ್ಕೆ ದುಡ್ಡು ತಕ ಬರ್ಲಿ ಮಾಡ್ಲಿ ಅಂತ ಅವ್ರು ಕಿರುಕುಳ ಕೊಡ್ತಿದ್ದಿದ್ದು. ಆಮೇಲೆ ಇವಳು ಹೆಣ್ಣು ಒಂಚೂರು ಸೋಕಿಲ್ ಬೆಳೆದಿರೋದಲ್ವಾ, ನಮ್ಮನೆ ಕಟ್ಗೆ ತೊಳಿ ತೊಳಿ ಇಲ್ದೇ ಇದ್ರೆ ಹಂಗೆ ಹಿಂಗೆ ಕಸ ಗುಡ್ಸು ಮಾಡು, ಆಮೇಲೆ ಹೋಗಿ ದುಡ್ಡು ತಗೊಬರೋ ನಿಮ್ಮ ಅಪ್ಪನಟ್ಟಿಂದ ಅನ್ಕೊಂಡು ಕೊಡ್ತಿದ್ಲು ಸರ್. ಭಾಳ ಹಿಂಸೆ ಕೊಡ್ತಿದ್ಲು. ನಾನುವೇ ಒಯ್ತಾ ಬತ್ತಾ ಇತ್ತಿದ್ನಲ್ಲ ಆ ಕಡೆಯಿಂದ ರೋಡಲ್ಲೆಲ್ಲ ನೋಡ್ತಿದ್ದಿ. ಓ, ಆದ್ರೆ ನಿಜವಾಗ್ಲೂ ಸರ್, ನೀವು ಯಾವ ಬೇಕಾದ್ರೆ ಯಾರನ್ನೂ ಕೇಳಕೋಬೇಡಿ ನೀವು. ನನ್ನ ನನ್ನ ಮಾತು ತಕೊಳ್ಳಿ ನೀವು. ನಾನು ನಿಜವಾಗ್ಲೂ ಹೇಳ್ತಾವ್ ಬೇಕಾದ್ರೆ ಸಾ ಟೇಸನ್ ಬಂದು ನೀವು ಸಾಕ್ಷಿ ಹೇಳು ಅಂದ್ರು ಹೇಳ್ತೀನಿ ಸರ್ ಅವಳ ವಿರುದ್ಧ ಅಂತ. ಲೋಪರ್ ಮುಂಡೆ ಸರ್, ಮಾತೆತ್ರ ಎಲ್ಲರ ಜೊತೆ ಜಗಳಕ್ಕೆ ಹೋಯ್ತಾಳೆ. ನನಗೂ ಏನು ಮುಂದೆಲ್ಲ ಹಿಡ್ಕೊಂಡೆಲ್ಲ ಹೊಡ್ದಾಕ್ಬಿಟ್ಟವಳೆ ಸರ್, ಸರಿ ಇಲ್ಲ ಅವಳು.
ಹಾ ಹಾ ಸರಿ ಕಣಮ್ಮ. ಅವ್ರ ಮಗ ಹೆಂಗಮ್ಮ?
ಸರ್, ಅವನು ಭಾಳ ಮಂಗನಂಗಿದ್ನ ಸರ್. ನಾನು ಯಾರ ಸುದ್ದಿಗೂ ಹೋಗಲ್ಲ, ಎಲ್ಲ ಅತ್ತಂಗಿರೋ ನಂಗೆ. ಏನು ಕೆಳಗಡೆ ಬಕ್ಕಂದು ಹೋದ್ರೆ ಫ್ಯಾಕ್ಟ್ರಿಗೆ ತಿಂದ ಆ ಕಡೆಯಿಂದ ತಲೆ ತೆ- ಎತ್ತು ನೋಡ್ತೀನಿಲ್ಲ, ತಲೆ ತೆಗಿಸ್ಕೊ ಬತ್ತಿದ್ನ. ಆ ನನ್ನ ಮಗ ಅದು ಯಾವಳನ್ನ ಆಫೀಸಲ್ಲಿ ಫ್ಯಾಕ್ಟ್ರಿ ಐತಲ್ಲ ಸರ್, ಇಟ್ಕೊಬಿಟ್ಟಿದ್ದಾನಂತೆ ಸರ್. ಅವ್ನು ಇಟ್ಕೊಂಡು ಒಸಿ ಮೆರ್ದಾಡಲ್ವಂತೆ. ನಮಗೂ ಎಲ್ಲ ವಿಷಯ ಗೊತ್ತಾಯ್ತು ಸರ್. ಸರಿ ಇಲ್ಲ ಸರ್ ಅವನುವೇ, ಅವನು ಅರೆಸ್ಟ್ ಮಾಡಿ ಸರ್. ಬೇಕಾರೆ ನೀವು ಹೇಳಿ ಸಾಕ್ಷಿ ಕೇಳಿ, ನಾ ಬಂದು ಹೋಗ್ಕೊಟ್ಟನು, ನೀವು ಅರೆಸ್ಟ್ ಮಾಡಿ ಸರ್ ಅವನ್ನ. ಕೇಳಿದ್ರೆ ಸರ್ ಕೇಳಿದ್ರೆ ಸರ್ ಇವ ಅಮ್ಮ ಹೇಳದ ಊರಿಗೆಲ್ಲ ವಿಷಯ ಗೊತ್ತಾಗದೆ ಸರ್. ಅವನು ಸರಿ ಇಲ್ಲ ಸರ್, ಅವ್ನು ಸರಿ ಇಲ್ಲ. ನಾನು ಇವೆಲ್ಲ ಗೊತ್ತಾಗ್ಬಿಟ್ಟೆ ಸರ್. ನಾನು ಎಲ್ಲ ಕಂಪ್ಲೇಂಟ್ ಕೊಡಕ್ಕೆ ಬಂದಿರೋದು. ನಿಜವಾಗ್ಲೂ ನನ್ನ ಗಂಡ ಒಬ್ಳು ಮಡಿಕೊಂಡವನೇ ಸರ್. ಅಯ್ಯೋ.
ಆಯ್ತು, ಮುಚ್ಚಮ್ಮ ಬಾಯಿನ, ಜಾಸ್ತಿ ಹೇಳ್ಬೇಡ. ಇಲ್ಲಿ ಕೇಳ್ತಿದ್ದೀನಲ್ವಾ. ಅಲ್ಲ, ಅವಳು ಯಾವಳ ಮುದ್ಕಿ ಇದ್ದಾಳಂತಲ್ಲಮ್ಮ, ಇವ್ರ ಅತ್ತೆಯವರ ಅಮ್ಮ, ಅವಳೆಂಗೆ ಯಾವಾಗ್ಲೂ ಇರ್ತಾಳ ಅಥವಾ ಹೋಗಿ ಬಂದು ಮಾಡ್ತಾಳ ಮಗಳ ಮನೆಗೆ?
ಅಯ್ಯೋ ಸಾರ್, ಮಗಳು ಅಂತ ಹಾಳಾಗಬೇಕು ಅಂದ್ರೆ ಅಮ್ಮ ಬಂದ್ಮೇಲೆ ಸರ್ ಕಾರಣ. ಆ ಅವಳು ಸರಿಯಾಗೇ ಇದ್ಲು ಸರಜಿ. ಅವ್ರ ಅಮ್ಮ ಬಂದ್ಬಿಟ್ಟು ಇಳ ಇಲ್ದಿರೋದ ಹೇಳ್ಕೊಟ್ಟು ರವ್ವ ರವ್ ಸರಿ ಇಲ್ಲ ಸರ್, ರವ್ ದೊಡ್ಡ ಗುಡ್ಸಟ್ಟಿ ಅವಳು. ಅಯ್ಯೋ, ಇಳ ಬರೋದೆಲ್ಲ ಹೇಳ್ಕೊಟ್ಟು ಅವಳನ್ನ ಹಾಳು ಮಾಡ್ದವಳೆ ಅವಳು. ದೊಡ್ಡ ಜಗಳ ಗಂಟಿ ಮಾಡ್ಬಿಟ್ಟವಳೆ ಸರ್. ಅವಳಂತೂ ಸರಿ ಇಲ್ಲ ಸರ್. ರವ್ನಿಗೆ ಹಾಳಾಯ್ತಾರ ಸರ್. ರೊಟ್ಟಿ ಹಾಳಾಗಿದ್ದೆ ಅವಳಿಂದ ಸರ್. ಅವಳಿ ಮಗ ಸೊಸೆ ಓಡ್ಸೋರೆ ಸರ್, ಬುದ್ಧಿ ಸರಿ ಇಲ್ಲ, ಅವಳು ಕೆಟಕ್ಲು ಬುದ್ಧಿ, ಊರು ಹಾಳು ಮಾಡ್ತಾಳೆ ಅಂತ ಓಡ್ಸಿದ್ರೆ ಇಲ್ಲಿ ಬಂದು ಇವ್ರ ಮನ ಹಾಳು ಮಾಡವಳೆ ಸರ್.
ಓಕೆ ಓಕೆ, ಸರಿ ಬಿಡಮ್ಮ, ಆಯ್ತು. ಆ, ನೀನು ಹೋಗ್ಬೋದು ಕಣಮ್ಮ ಈ ಸತಿ. ನೀನ್ ಕೇಳಿದ ಪ್ರಶ್ನೆಗಳೆಲ್ಲ ಮುಗೀತು, ಹೋಗು ಒಳಕ್ಕೆ.
ಸರಿ ಸರ್. ಸಾ ಅವಳ ವಿರುದ್ಧ ಏನಾರ ಸಾಕ್ಷಿ ಹೇಳ್ಬೇಕು ಅಂದ್ರೆ ಕರೀರಿ. ಎಲ್ಗಾರ ಬರ್ತೀನಿ, ಕೋರ್ಟ್ಗಾರ ಬರ್ತೀನಿ, ಸ್ಟೇಷನ್ಗಾರ ಬರ್ತೀನಿ.
ಏನಮ್ಮ, ಏನು ಅಷ್ಟು ದ್ವೇಷನ ಅವಳ ಮೇಲೆ? ಏನು ನಾನೇ ಬ- ಸಾಕ್ಷಿ ಹೇಳ್ತೀನಿ ಹೇಳ್ತೀನಿ ಅಂತ ಕುಣಿತಿದ್ದೆ?
ಅಯ್ಯಯ್ಯೋ ಸರ್, ಅವಳ ಅವಳ ಮೇಲೆ ಏನು ದ್ವೇಷ ಇಲ್ಲ ಸರ್. ಆದರೆ ಅವ್ರ ಮನೆ ಮಕ್ಕಳು ನಮ್ಮ ಮಕ್ಕಳು ಹಂಗಿದ್ದಂಗೆ ಅಲ್ವಾ ಸರ್? ಆ ಹೆಣ್ಮಕ್ಳುಗಳಿಗೆ ತೊಂದರೆ ಆದ್ರೆ ನಮ್ಮ ಮನೆ ಹೆಣ್ಮಕ್ಳುಗಳ್ದು ಹಂಗೆ ಅಲ್ವಾ ಸರ್? ಅದಕ್ಕೆ ಯಾವ ಹೆಣ್ಮಕ್ಳಿಗಿಂತ ತೊಂದರೆಗಳು ಆಗಬಾರ್ದು ಸರ್. ಇಂಥ ಗುಡ್ಸಟ್ಟಿರು ಯಾವಾಗಲೂ ಜೈಲೊಳಗಿರ್ಬೇಕು. ಇಂತಿಂಥ ಕೆಲ್ಸಗಳು ಮಾಡವ್ರೆ, ನಂಗಂತೂ ಇಷ್ಟ ಇಲ್ಲ ಸರ್. ಅದಕ್ಕೆ ಸರ್ ನಾನು ಅವಳು ಅವಳು ನನ್ನ ಮಗಳಿದ್ದಂಗೆಲ್ಲ ಸರ್. ಅದಕ್ಕೆ ಸರ್.
ಹಾ ಸರಿ ಸರಿ, ಹೋಗು ಒಳಕ್ಕೆ ನೀನು.
ಸರಿ ಸರ್. ಸರ್ ನೋಡಿದ್ರೆ ಸರ್ ನೋಡಿದ್ರೆ ನೀವೇ ಎಲ್ಲನೂ ಕೇಳಿದ್ರಿ ಅಲ್ಲ, ಇವಮ್ಮ ಎಲ್ಲನೂ ಹೇಳಿಲ್ವಾ? ನಡಿ ಸರ್, ಈಗ ಹಾಸ್ಪಿಟ್ಲಿಗೆ ಹೋಗಿ ಅವ್ರು ಫಸ್ಟ್ ಅವ್ರನ್ನ ಹಿಡ್ದಾಕವ ನಡೀರಿ. ಹ್ಮ್, ಹೋಗಿ ಹೋಗಿ ಅರೆಸ್ಟ್ ಮಾಡ್ಕೊಂಡು ತಕೋ ಹೋಗಿ ಸರ್. ಇನ್ನು ಎಷ್ಟು ಕೇಳೋರಿ, ನಡೀರಿ ಸರ್, ಹೊಂಟಕದ. ನೋಡಿದ್ರ ಸರ್, ನಾನು ವಾರ್ಗಿತಿ ಎಂತೆಂತ ಕತೆ ಕೊಟ್ಟಿದ್ಲು. ಆ ಮಗಿನ ಮುಂಚೆ ನಾಟಕ ಆಡಿ ಹೆಂಗೆ ಮಾಡೋದು, ಹಂಗೆ ಮಾಡೋರೆ. ನಮ್ಮ ವಿರುದ್ಧನೇ ಎಲ್ಲ ಮಾತಾಡ್ತಾರೆ ಸರ್. ನಮ್ಮ ಮಟ್ಟಿಲಿ ಅವ್ರು ಯಾರು ಸರಿ ಇಲ್ಲ ಸರ್. ಇವಮ್ಮ ನಿಜವಾಗ್ಲೂ ಹೇಳಲ್ಲ ಸರ್, ಹೊರ್ಗಿನವ್ರನ್ನೇ ನೀವೇ ಕೇಳ್ಕೊಂಡ್ರಿ ಎಲ್ಲ ಸಾಕ್ಷಿಯ. ನಡ್ರಿ ಸರ್, ಇವಾಗ ಹೋಗದ.
ನೋ,
ಹಾಂ, ಅದಕ್ಕೆ ಸರ್ ನೋ, ಯಾಕೆ ಸರ್?
ನೋ ಅಂದ್ರೆ ನೋ ಕಣಮ್ಮ. ಒಬ್ಬರನ್ನ ಕೇಳ್ಕೊಂಡು ನಾವು ಹೋಗಕ್ಕಾಗುತ್ತಾ? ಊರಲ್ಲಿ ನಾಲ್ಕಾರು ಜನ ಕೇಳ್ಬೇಕು, ಒಬ್ರು ಒಂಥರ ಮಾತಾಡ್ತಾರೆ.
ಸರ್, ಇದೇನು ಸರ್ ಹಿಂಗೆ ಹೇಳ್ತಾ ಇದಾರಿ? ಒಬ್ರು ಕೇಳ್ಕೊಂಡು ಸಾಕಾಗೋದಿಲ್ವಾ? ಇನ್ನೆಷ್ಟು ಜನ ಕೇಳೋರು? ಇವ ಅಮ್ಮ ಇರೋದೆಲ್ಲ ಸರಿಯಾಗಿ ಹೇಳೋಳಲ್ಲ ಸರ್. ನಿಮ್ದು ಜಾ ಇದಾಯ್ತದ ಸರ್ ಜಾಸ್ತಿ ಲಾಂಗು. ನಾವು ಕಂಪ್ಲೇಂಟ್ ಕೊಡಕ್ಕೆ ಬಂದಿರೋರು, ನೀವು ನೋಡ್ರೆ ನಮಗೆ ಇದು ಮಾಡ್ತಾ ಕೂತಿದ್ದಾರೆ ಇಲ್ಲಿ ಇನ್ವೆಸ್ಟಿಗೇಷನ್ ಥರ.
ನೀನ್ ಬಾಯಿ ಮುಚ್ಕೊಂಡು ಕೇಳಮ್ಮ. ನಾನ ಪೊಲೀಸ್ ಇನ್ಸ್ಪೆಕ್ಟ್ರು, ನೀನಾ? ನಾನು ಹೇಳ್ದಂಗೆ ನಡಿಬೇಕು ಇನ್ವೆಸ್ಟಿಗೇಷನ್ನು. ನಾನು ನಾಲ್ಕಾರು ಜನನ ಕೇಳ್ಬಿಟ್ಟೆ ಡಿಸೈಡ್ ಮಾಡೋದು. ಓ, ಏನ್ ನೀ ಹೇಳ್ದಂಗೆ ಒಬ್ರು ಕೇಳ್ಕೊಂಡು ಹೊಟ್ಟೋಗೋಕ್ಕಾಗುತ್ತಾ? ಬಾಯಿ ಮುಚ್ಕೊಂಡು ನಾನು ಹಿಂದೆ ಬನ್ನಿ.
ಸರಿ ಸರ್. ಅವ್ವ, ಇದೇನವ ಹಿಂಗಾಗೋಯ್ತು? ಇನ್ನು ಎಲ್ಲಾನು ಕೇಳ್ತೀನಿ ಅಂತವ್ರಲ್ಲ. ಅಯ್ಯೋ ಕೆಟ್ಟ ಕಣಮಿ. ಬಾ ನೋಡದ, ಇನ್ನೇನು ಮಾಡೋಕ್ಕದ್ದು.
ಮೋ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಅಲ್ಲಿ ನಿಂತಿದ್ರಲ್ಲ ಹೆಂಗಸ್ರು, ಒಂದ್ ನಿಮಿಷ ಬನ್ರಮ್ಮ ಇಲ್ಲಿ.
ಹ್ಞೂ, ಬಂದ ಸರ್. ಸರ್, ಸುಮ್ಮನಿರಿ. ಯಾತಕ್ಕೆ ಸರ್? ಎಲ್ಲರೂ ಹೇಳ್ತಾ ಇವಿ ತಾನೇ, ಸಾಕು ಬಿಡಿ, ನಡ್ರಿ ಹೋಗದ. ಬರೀ ಇಲ್ಲೇ ಇನ್ವೆಸ್ಟಿಗೇಷನ್ ಮಾಡ್ಕೊ ಕೂತಿದಾರಿ ಎಲ್ಲ ನೀವು.
ಬಾಯಿ ಮುಚ್ಕೊಂಡು ನಿಂತ್ಕೊಳಮ್ಮ. ನಾನ ಮಾಡ್ಬೇಕಿರೋದು, ನೀನಾ ಪೊಲೀಸು?
ಸರ್, ಹೇಳಿ ಸರ್.
ಅಲ್ಲಿ ನಿಂತ್ಕೊಂಡಿರೋರ್ನು ಕರಿಯಮ್ಮ. ಅಲ್ಲೂ ಇಬ್ರು ಮೂರು ಜನ ಅವರಲ್ಲ.
ಅಕ್ಕ, ಅಕ್ಕ, ರತ್ನಕ್ಕ, ಪುಟ್ಟಕ್ಕ, ಬಾ ಬಾ ಇಲ್ಲಿ. ಪೊಲೀಸರು ಬಂದವರು ಬಕ್ಕ. ಹ್ಞೂ, ಬಂದು ಬಂದು ತಡಿಯಮ್ಮಿ. ಹೆಂಗೆ ನಡೀತೈತೆ ಅಕ್ಕ ಇಲ್ಲಿ? ಯಾಕೆ ಇಲ್ಲಿ ಇಷ್ಟು ಜನ ಸೇರಿದ್ದೀರಾ?
ನೋಡ್ರಮ್ಮ, ಈಗ ನಿಮ್ಮ ಹತ್ರ ಒಂದು ಇನ್ಫಾರ್ಮೇಶನ್ ತಗೊಳಕ್ ಬಂದಿದ್ದೀನಿ. ನಿಮ್ಗೆ ಸರೋಜಮ್ಮ ಕೃಷ್ಣಪ್ಪ ಅವ್ರ ಮನೆಯವ್ರು ಗೊತ್ತಲ್ವಾ?
ಹ್ಞೂ ಸರ್, ಗೊತ್ತು ಸರ್. ಯಾಕೆ ಸರ್? ಆ ಸರೋಜಕ್ಕ ನಮ್ಗೆ ಭಾಳ ಪರಿಚಯ ಸರ್.
ಹೌದು, ನಿಮ್ಗೆ ಬಹಳ ಪರಿಚಯನೂ ಇರ್ಬೋದು ಅಲ್ವಾ, ಅಥವಾ ಒಂದೇ ಹಳ್ಳಿ ಅಂತ ಸಂಬಂಧಿಕರು ಇರ್ಬೋದು, ಅಥವಾ ಫ್ರೆಂಡ್ಗಳು ಇರ್ಬೋದು. ಅದೆಲ್ಲ ನಂಗೆ ಬೇಡ. ಅದೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ನೀವು ಒಂದು ಮಾನವೀಯತೆಯಿಂದ ಒಂದು ನಮಗೆ ವಿಷಯನ ತಿಳಿಸ್ಬೇಕು, ಇರೋ ಸತ್ಯ ಹೇಳ್ಬೇಕು, ಸರಿನಾ? ಎಲ್ರಿಗೂ ಹೇಳ್ತಾ ಇರೋದು.
ಸರ್, ಯಾವತ್ತು ಸತ್ಯನೇ ಹೇಳೋದು ಕಣ್ ಹೇಳಿ ಸರ್. ಇಲ್ದಿರೋದೆಲ್ಲ ನಾವು ಯಾಕೆ ಸರ್ ಹೇಳೋದಾ? ನಮ್ದಕ್ಕೆ ನಾವು ಸತ್ಯನೇ ಸರ್ ಹೇಳೋದು. ಆ, ನಿಮ್ದಕ್ಕೆ ಏನು ಪ್ರಶ್ನೆಗೆ ಕೇಳಬೇಕು ಅಂತ ನೀವು ಕೇಳಿದ್ರೆ ನಮ್ದಕ್ಕೆ ನಾವು ಉತ್ತರಗೆ ಕೊಡ್ತೀವಿ ಸರ್.
ನೋಡಿ ಅಮ್ಮ, ಇವರು ಸೊಸೆ, ಇವರು ಅವ್ರ ಬೀಗ್ತಿ, ಇವ್ರ ಮೊದಲನೇ ಸೊಸೆ ಕವನ ಅಂತ.
ಗೊತ್ತು ಕಣ್ ಹೇಳಿ ಸರ್.
ಈಗ ಅವರು ಒಂದು ಕಂಪ್ಲೇಂಟ್ ಕೊಟ್ಟಕ್ ಬಂದಿದ್ರು ನಮ್ಮ ಸ್ಟೇಷನ್ಗೆ. ಏನಂತ ಅಂದ್ರೆ, ಅವ್ರ ಅತ್ತೆ ಅವ್ರನ್ನ ನೋಡ್ಕೊತಾ ಇಲ್ವಂತೆ, ಆ ಭಾಳ ಕಿರುಕುಳ ಕೊಟ್ಟಿದ್ರಂತೆ ಅವ್ರ ಅತ್ತೆ ಮತ್ತೆ ಅವ್ರ ಗಂಡ ಇಬ್ರು ಸೇರ್ಕೊಂಡು. ಆ, ಭಾಳ ಹಿಂಸೆ ಕೊಡ್ತಿದ್ರು ಮನೆಯವರೆಲ್ಲ. ನನ್ನ ವಾರ್ಗಿತ್ತಿ ಹಿಂದಿಡ್ದು ಪ್ರತಿಯೊಬ್ರುವೆ, ನಮ್ಮ ಮಾವ ನನ್ನ ಮೈದ್ನ ಬಿಟ್ಟು ಇನ್ನೆಲ್ಲ ಮಾಡವ್ರೆ ಅಂತ ಇವರು ಕಂಪ್ಲೇಂಟ್ ಕೊಡಕ್ ಬಂದಿದ್ರು. ನಾನೀಗ ನಿಮ್ಗೆ ಕೇಳ್ತಾ ಇದ್ದೀನಿ, ಈ ಗುಡಿಕ ಬಂದಿದೆ, ಯಾರು ಇಲ್ಲ ಮನೇಲಿ. ಸೊ ನೀವು ಹೇಳ್ಬೇಕು ಏನು ಅಂತ.
ಸರ್ ನೋಡಿ ಸರ್, ಇವ್ರದ್ದೆಲ್ಲ ಬರೀ ನಾಟಕ, ಏನು ಮಾಡಿಲ್ಲ. ಅವಮ್ಮ ಸರೋಜಮ್ಮ ಅವರು ಕೇ ಹೇಳ್ತೀವಿ ಕೇಳಿ, ನಮ್ಗಿಂತ ಒಳ್ಳೆ ಹೆಂಗ್ಸೋಳು, ಮನೆ ಮಠ ನೋಡ್ಕೊಂಡು ನನ್ನ ಮಕ್ಕಳು ಅಚ್ಚುಕಟ್ಟಾಗಿರ್ಬೇಕು ಅಂತ ಎರಡು ಮಕ್ಕಳನ್ನು ಓದಿಸಿ ಎರಡು ಸೊಸೆರ್ನು ತಂದವಳೆ. ಇವರು ಮರ್ಯಾದೆ ಕೆಟ್ಟವರು, ಈ ಆಟಗಳು ಆಡ್ತಾವ್ರೆ. ಇವರು ಅವ್ವ ಮಕ್ಳಿಬ್ರು ಸೇರ್ಕೊಂಡು ಬೆಳಿಗ್ಗೆನು ಬಂದಿದ್ರು, ಬಂದು ಅವು ಥರ ಎಲ್ಲ ನಾಡ್ಕೊಂಡು ಅವ ಅಮ್ಮಂಗೆಲ್ಲ ಬೈಕಂಗ್ ಗೀಕ ಹೋಗವ್ರೆ. ಈಗಲೂ ಬಂದವ್ರೆ. ಮನೆ ಮ- ಏನೇ ಇದ್ರು ಮನೆ ಸಮಸ್ಯೆಗಳು ಮನೆ ಒಳಗೆ ಬಗೆಹರಿಸ್ಕೋಬೇಕು. ಇವರು ಬೀದಿಗೆ ಬಂದು ಕುಣಿಯೋದು, ಅವ್ರ ಮಾನ ಮರ್ಯಾದೆ ತೆಗೆಯೋದು, ಅವ್ರದ್ದು ಒಂದು ಒಳ್ಳೆ ಮಂತನ ಮಾನ ಮರ್ಯಾದೆ ಎಲ್ಲ ತೆಗೆಯೋದು ಮಾಡಿ ಎಲ್ಲ ಮಾಡ್ಕೊಂಡು ಈಗ ಪೊಲೀಸರಿಗೆ ಬಂದವ್ರೆ. ನಮಗೆ ನಮ್ಮ ಪ್ರಕಾರ ಬೇಕಾದ್ರೆ ಊರಲ್ಲಿ ನೀವು ಯಾರನ್ನಾರು ಕೇಳ್ಕೊ ಬನ್ನಿ, ಸರೋಜಮ್ಮ ಅವರು ಭಾಳ ಒಳ್ಳೆಯವರು. ಅವರು ಯಾವತ್ತೂ ಹಂಗೆ ಕ ಕಿರುಕುಳ ಕಾಟ ಕೊಡೋದು ಒಂದು ಒಡೆ ಹೆಂಗ್ಸಲ್ಲ, ಒಂದು ಪ್ರಾಣಿಗೂ ಒಂದು ಹಿಂಸಿಸ ಹೆಂಗ್ಸಲ್ಲ ಅವಳು. ಓ, ನಮ್ಮ ಬಂಡವಾಳ ಗೊತ್ತಾಯ್ತು ಅದಕ್ಕೆ ನಾವು.
ಏನಮ್ಮ ನೀ ಹೇಳ್ತಿರೋದು? ಹಾ, ನಿಮ್ ಪ್ರಕಾರ ಅವ್ರು ತುಂಬಾ ಒಳ್ಳೆಯವರ? ನೀವ್ ಹೇಳ್ರಮ್ಮ, ನಿಮ್ ಪ್ರಕಾರ ಏನಮ್ಮ?
ಸರ್, ನಾವು ಅವ್ರದ್ದು ಮನೆ ನಮ್ದು ಮನೆ ಅಕ್ಕಾಗೆ ಪಕ್ಕಾಗೆ ಇರೋದು. ಬಹಳ ಒಳ್ಳೆಯವರು ಇದ್ದಾರೆ ಸರ್ ಅವರು. ನಾವು ಕೊತ್ಮಿರಿ ಸೊಪ್ಪು ಖಾಲಿ ಆದ್ರೂ ಹೋಗಿ ಇಸ್ಕೊಂಡು ಬರಕ್ಕೆ ಹೋಗ್ತೀವಿ, ಅಷ್ಟು ನಮ್ಗೆ ಕ್ಲೋಜುಗೆ ಇದ್ದಾರೆ, ಬಹಳ ಕ್ಲೋಜುಗೆ ಇದ್ದಾರೆ ಅವರು. ನಾವು ಹೋಗ್ತಾ ಇರ್ತೀವಿ ಸರ್. ಅವ್ರು ಯಾವತ್ತು ಹಿಂಗೆ ಕಿರುಕುಳಗೆ ಕೊಡೋದು, ಟಾರ್ಚರ್ಗೆ ಕೊಡೋದು ಮಾಡಿಲ್ಲ ಸರ್. ನನ್ನ ನಾ ಹೇಳ್ಬೇಕು ಅಂದ್ರೆ ಬಹಳ ಒಳ್ಳೆಯವ್ರಿಗೆ ಇದ್ದಾರೆ ಸರ್ ಸರೋಜಕ್ಕ ಅವರು. ಇವರು ಯಾಕೆ ಹಿಂಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ನಮ್ ನಮಗೂ ಗೊತ್ತಾಗಿ ಗೊತ್ತಾಗ್ತಿಲ್ಲ ಸರ್. ಹ್ಞೂ ಸರ್, ಇವ್ರು ಹೇಳ್ತಿರೋದು ನಿಜ. ಇವರು ಸುಮ್ ಸುಮ್ಮನೆ ಕಂಪ್ಲೇಂಟ್ ಕೊಟ್ಟಿರ್ಬೋದು ಸರ್. ಯಾವತ್ತು ಅವ್ರ ಮನೆಯವ್ರು ಯಾರು ಹಂಗೆ ಕೃಷ್ಣಪ್ಪ ಆಗಿರ್ಬೋದು, ಕೃಷ್ಣಣ್ಣ, ಆ, ಮ- ಸರೋಜಕ್ಕ ಆಗಿರ್ಬೋದು, ತುಂಬ ಒಳ್ಳೆಯವರು ಸರ್. ಅವ್ರ ಮಕ್ಕಳುಗಳು ಅಷ್ಟೇ, ಈಗ ಕಿರಿ ಸೊಸೆ ಬಂದವಳಲ್ಲ ಅವರು ಅಷ್ಟೇ, ಎಲ್ಲ ಅನ್ಯೋನ್ಯವಾಗಿ ಹೋಯ್ತವ್ರೆ ಸರ್. ಇವರು ಜಗಳಕ್ಕೆ ಇದು ಮಾಡ್ಕೊ ಕ್ಯಾತೆ ತೆಗಿತಿರೋದು. ಇವ್ರು ಒಂಚೂರು ಗೊತ್ತು ಸರ್ ನಮ್ದು ದುಡ್ಡದೆ ಅಂತ, ಅದಕ್ಕೆ ಹಿಂಗೆಲ್ಲ ಆಡ್ತಿರೋದು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅಂತ ಮನೆ ಅಲ್ಲ ಸರ್ ಅವರು. ಪಾಪ ಅಚ್ಚುಕಟ್ಟಾಗಿ ಬಾಳ್ಕೊ ಹೋಯ್ತಾರ ಮರುವಾದಸ್ತ್ರು. ಮನೆ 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 ಉಳಿಸ್ಬೇಕು, ಒಗ್ಗಟ್ಟಾಗಿರ್ಬೇಕು ಅಂತ ಅವ್ ಅಕ್ಕ ಸಾಯ್ತಾಳೆ ಸರ್ ಸರೋಜಕ್ಕ. ಅದು ಯಾಕೆ ಹಿಂಗೆ ಮಾಡ್ತಾ ಇದಾರೆ ಇವರು ಕಾಣೆ. ಹೌದು ಸರ್, ಅಂಥವ್ರಂತೂ ಅಲ್ಲ ಸರ್ ಅವರು.
ಏನೋ ಎದೆ ನೋವು ಅಂದ್ಬಿಟ್ಟು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿದಾರಂತಲ್ರಿ, ಹೋಗಿದ್ದೆ ಮನೆ ಕಡೆ.
ಅಯ್ಯೋ ಸರ್, ನಮ್ಮ ಮನೆಗಿದ್ದಕ್ಕೆ ಹೋಗಿಲ್ಲ ಸರ್. ಪಾಪ ಸರ್, ಒಳ್ಳೆ ಪಾಯಿ ಸರ್ ಅವಳು. ಏನಾಯ್ತು ಏನೋ, ನಾವು ಹಾಸ್ಪಿಟ್ಲಿಗೆ ಬಂದು ನೋಡ್ಬೇಕು ಸರ್ ಹಂಗಾರೆ.
ಸರಿ ಸರಿ ಬಿಡ್ರಮ್ಮ. ಹಾ, ಭಾಳ ಒಳ್ಳೇದಾಯ್ತು ನೀವು ಹೇಳೋದು, ನಿಮ್ಮ ಇನ್ಫಾರ್ಮೇಶನ್ ತಗೊಂಡದ್ದು ಒಳ್ಳೇದಾಯ್ತು. ಸರಿ, ಬರ್ತೀನಿ.
ಸರ್, ಅದು ಅವ್ರು ನಂಬೇಡಿ ಸರ್.
ಯಾರು ನಂಬೇಕು ಯಾರು ಬಿಡ್ಬೇಕು ನನಗೆ ಗೊತ್ತಿದೆ. ನಡಿಯಮ್ಮ ನೀನು ಹಾಸ್ಪಿಟ್ಲಿಗೆ.
ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಪ್ಪ. ಹಂಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ತಾ ನೋಡಿ.